Hi, good morning everyone, welcome back my YouTube channel. ಹೇಗಿದ್ದಾರೆ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನನಗೆ ಮಾರ್ನಿಂಗ್ ಇದ್ದಿದ ತಕ್ಷಣ ನೆನಪಾಗೋದು ತಿಂಡಿ. ಏನು ತಿಂಡಿ ಮಾಡೋಣ ಅಂತ ಅಂಗಡಿಗೆ ಬಂದೆ, ಪುಳಿಯೋಗರೆ ಪ್ಯಾಕೆಟ್ ತೊಗೊಂಡೋಗೋಣ ಅಂತ. ಆಂಟಿ ನಾನು ಫೋನ್ ಇಟ್ಕೊಂಬಂದಿದ್ದು ನೋಡಿ ಸ್ಮೈಲ್ ಮಾಡ್ತಿದ್ದಾರೆ. ಆಂಟಿ ಒಂದು ಪುಳಿಯೋಗರೆ ಪ್ಯಾಕೆಟ್ ಕೊಡಿ ಅಂತ ಕೇಳಿದೆ, ಕೊಡ್ತಾ ಇದ್ದಾರೆ. ಹಾಯ್ ಮಾಡಿ ಆಂಟಿ, ಹಾಯ್ ಮಾಡಿ ಆಂಟಿ ಅಂತ ತುಂಬ ರೋಸ್ತಿದ್ದೆ. ಮಾಡಲ್ಲ ಮಾಡಲ್ಲ ಅಂತ ಹೇಳ್ತಿದ್ರು. ನಾವು ಬಿಡ್ತೀವ, ಕೊನೆಗೂ ಮಾಡಿಸ್ದೆ. ನೋಡಿ ಹೇಗೆ ಮಾಡಿದ್ದಾರೆ ಅಂತ ನಾಚ್ಕೊತಾರೆ ತುಂಬ ಅವರು. ಪುಳಿಯೋಗರೆ ಪ್ಯಾಕೆಟ್ ತೊಗೊಂಡೆ, ಮನೆಗೆ ಬಂದೆ. ಈ ಕಡೆ ರೈಸಿಗೆ ಇಟ್ಟಿದ್ದೀನಿ, ಈ ಕಡೆ ಕಾಫಿ ಮಾಡೋಣ ಅಂತ. ನಾನು ಮಾರ್ನಿಂಗ್ ಎದ್ದು ಬಿಸಿನೀರು ಕುಡಿತೀನಿ ಒಂದು ಗ್ಲಾಸು, ಕುಡಿದ್ಬಿಟ್ಟೆ ಸ್ಟಾರ್ಟ್ ಮಾಡೋದು. ಮತ್ತು ನನ್ನ ಮಗ ಬೂಸ್ಟ್ ಮಾಡ್ಕೊಳೋಣ ಅಂತ ನೋಡಿದೆ, ಅವನು ಫೋನ್ ನೋಡ್ತಾ ಇದ್ದಾನೆ ಇಂಟ್ರೆಸ್ಟಾಗಿ ಮಲ್ಕೊಂಡು. ಎದ್ದಿದ ತಕ್ಷಣ ಫೋನ್ ಬೇಕು ಫ್ರೆಂಡ್ಸ್ ಅವನಿಗೆ. ಈ ಕಡೆ ಬಂದೆ, ಬೂಸ್ಟ್ ರೆಡಿ ಆಯಿತು ಅವನಿಗೆ, ಅವ್ರಿಗೆ ಕಾಫಿ ಮಾಡ್ತಾಯಿದ್ದೀನಿ. ಈ ಕಡೆ ಗೊಜ್ಜು ಆಗೋಯಿತು ನಂದು, ಪುಳಿಯೋಗರೆ ಗೊಜ್ಜು, ರೈಸು ಆಗಿದೆ ಆಗಿದೆ. ಮತ್ತು ನಾನು ಇವಾಗ ಮಾರ್ನಿಂಗ್ ಎದ್ದಿದ್ದು ಹಾಟ್ ವಾಟರ್ ಕುಡ್ದಿದ ತಕ್ಷಣ ಒಂದು ಕ್ಯಾರೆಟು ಮತ್ತು ಬೀಟ್ರೂಟು ಎರಡನ್ನು ಕಟ್ ಮಾಡಿ ಜ್ಯೂಸ್ ಮಾಡ್ಕೊಂಡು ಕುಡಿತೀನಿ, ಇಷ್ಟ ನನಗದು. ಎಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊತೀನಿ ನೀರು ಹಾಕ್ಕೊಂಡು ಒಂಚೂರು. ಮತ್ತು ಅದನ್ನು ಶೋಧಿಸ್ಕೊತೀನಿ ಜರಡಿನಲ್ಲಿ, ಕಾಫಿ ಜರಡಿನಲ್ಲಿ ಶೋಧಿಸ್ಕೊಂಡು ಒಂದು ಗ್ಲಾಸ್ ಆಗಿದೆ ನೋಡಿ. ಇಷ್ಟದ್ದು ಕರೆಕ್ಟಾಗಿ ಒಂದು ಗ್ಲಾಸ್ ಆಗುತ್ತೆ ನೋಡಿ, ಎಷ್ಟು ದೊಡ್ಡದಿದೆ ಗ್ಲಾಸ್. ಮೇಲ್ ಮೇಲ್ಗಡೆ ನೊರೆಲ್ಲ ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಈ ಕಡೆ ತಿಂಡಿನೂ ರೆಡಿ ಆಯಿತು ನನ್ನ ಮಗನ ಬಾಕ್ಸಿಗೆ ಕಟ್ಟೋಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಪುಳಿಯೋಗರೆ, ಉದ್ದುದ್ರಾಗಿ ಬಂದಿದೆ. ನನಗೆ ಈ ಥರ ಅಂದರೆ ಇಷ್ಟ. ಮತ್ತು ಈ ಕಡೆ ನಾನು ಚಿಯಾ ಸೀಡ್ಸ್ ನೆನೆ ಹಾಕಿದ್ದೆ ನೈಟು, ಜ್ಯೂಸ್ಗೆ ಹಾಕೊಂಡು ಕುಡಿಯೋಣ ಅಂತ. ಈಗ ಅದಕ್ಕೆ ಹಾಕ್ಕೊತಾ ಇದ್ದೀನಿ. ಅದನ್ನು ಹಾಕ್ಕೊಂಡು ಒಂದು ಗ್ಲಾಸ್ ರೆಡಿ ಆಗಿದೆಯಲ್ವ, ಅದನ್ನು ಮಾರ್ನಿಂಗ್ ಎದ್ದಿದ ತಕ್ಷಣ ಕುಡಿತೀನಿ. ತಿಂಡಿ ಮಾಡಾದ್ಮೇಲೆ ತಿಂಡಿ ಜಾಸ್ತಿ ತಿನ್ನಲ್ಲ, ಇದೊಂದು ಗ್ಲಾಸ್ ಕುಡ್ದಿರ್ತೀನಲ್ವ. ಮತ್ತು ಟೈಲರ್ ಅಂಗಡಿಗೆ ಬಂದೆ, ಫೋನ್ ಮಾಡಿದರು, ಅಕ್ಕ ನಿಮ್ಮದು ಬ್ಲೌಸ್ ಬಂದಿದೆ ವರ್ಕ್ ಮಾಡಿ ಬನ್ನಿ ನೋಡಿ ಹೇಗಿದೆ ಅಂತ. ನಮ್ಮ ಅತ್ತೆ ಮಗನ ಮದುವೆ ಇತ್ತು, ನಮ್ಮ ಅತ್ತೆ ಸ್ಯಾರಿ ಕೊಟ್ಟಿತ್ತು ನನಗೆ ಮದುವೆಗೆ. ನೋಡಿ ಯಾವ ಥರ ಮಿಷಿನ್ ವರ್ಕ್ ಮಾಡಿದ್ದಾರೆ ಅಂತ ನೋಡಿ, ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿದೆ ಅಲ್ವಾ ಡಿಸೈನು, ಚೆನ್ನಾಗಿ ಕಾಣ್ತಿದೆ. ಇದು ಬ್ಲೂ ಬ್ಲ್ಯಾಕ್ ಸ್ಯಾರಿ, ಇದು ಮಗ್ಗದ ಸೀರೆ, ನೇಯ್ದಿರೋದ್ರೆ ನೀವು ಹೋಗಿ ತೊಗೊಂಬಂತಿರೋದು ನೆಲಮಂಗ್ಲದಲ್ಲಿ. ಚೆನ್ನಾಗಿರುತ್ತಲ್ಲ ಎಲ್ಲ ಸ್ಯಾರಿ. ನೋಡಿ ಡಿಸೈನ್ ಎಷ್ಟು ಚೆನ್ನಾಗಿದೆ. ಆ್ಯರಿ ವರ್ಕೇ ಬೇರೆ, ಮಿಷಿನ್ ವರ್ಕೇ ಬೇರೆ. ಮಿಷಿನ್ ವರ್ಕ್ ಚೆನ್ನಾಗಿರುತ್ತೆ, ನನಗಿಷ್ಟ ಆಯಿತು. ಅಲ್ಲಿಂದ ಮನೆಗೆ ಬಂದೆ. ನಮ್ಮ ಅಮ್ಮದೊಂದು ಕುಚ್ಚಾಕಬೇಕಾಗಿತ್ತು ಸ್ಯಾರಿ, ಕುಚ್ಚಾಕಿದೆ. ಮತ್ತು ಅಂಗಡಿ ಹತ್ರ ಹೋಗಿ ಕೂತ್ಕೊಂಡಿದ್ದೆ ಸ್ವಲ್ಪ ಹೊತ್ತು. ಆಂಟಿ ಕೊಟ್ಟಿದ್ದೆ ಕಾಳು ಚಿಲುಕ್ಸು ಅಂತ ಕೊಟ್ಟರು. ಕಾಳು ಚಿಲುಕಿಸ್ದೆ, ನಾನು ನನ್ನ ಮಗ ಇಬ್ಬರು ಕಾಳು ಚಿಲುಕಿಸಿದ್ವಿ.
ನೋಡಿ, ಇಲ್ಲೂ ತೀಟೆ ಮಾಡ್ತಾನೆ. ಮತ್ತು ಮನೆಗೆ ಬಂದ್ವಿ, ನೈಟ್ ಆಗಿತ್ತು ಸೆವೆನ್ ಓ ಕ್ಲಾಕು. ಹೋಮ್ವರ್ಕ್ ಮಾಡ್ತೀನಿ ಅಂತ ಬುಕ್ ಇಟ್ಕೊಂಡೆಲ್ಲ ಗೀಜಾಗ್ತಾಯಿದ್ದ. ಅಷ್ಟರೊಳಗೆ ಎಗ್ ಬುರ್ಜಿ ಮಾಡೋಣ ಅಂತ ಬಂದು ಈರುಳ್ಳಿ ಮೆಣಸಿನ್ಕಾಯಿ ಕುಯ್ಕೊಂಡೆ. ಬಾಣಲೆ ಇಕ್ಕಿದ್ದೀನಿ, ಆಯಿಲ್ ಬಿಟ್ಟಿದ್ದೀನಿ. ಇವಾಗ ನಾನು ಫ್ರೈ ಮಾಡ್ಕೊಳ್ಳೋಣ ಅಂತ ಹಾಕ್ಕೊಂಡೆ. ಸಾಂಬಾರಿತ್ತು, ಅದ್ರ ಜೊತೆಗೆ ನೆಂಚ್ಕೊಳ್ಳೋಕ್ಕೆ ಅಂತ ಎಗ್ ಬುರ್ಜಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನನ್ನ ಮಗನಿಗೆ ಈ ಥರ ಎಗ್ ಬುರ್ಜಿ ಮಾಡೋದು ಅಂದರೆ ತುಂಬ ಇಷ್ಟ. ರೈಸ್ಗೆ ಹಾಕ್ಕೊಟ್ರೆ ತಿಂತಾನೆ, ಚೆನ್ನಾಗಿರುತ್ತೆ. ಈ ಥರ ಮಾಡಿ ನೀವು ಟೇಸ್ಟ್ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಕ್ಕೊಂಡಾದ್ಮೇಲೆ ಸಾಲ್ಟ್ ಹಾಕ್ಕೊತೀನಿ, ಯಾಕಂದರೆ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕಲ್ಲ, ಅದಕ್ಕೆ ಒಂದು ಸ್ವಲ್ಪ ಸಾಲ್ಟ್ ಹಾಕ್ಕೊತೀನಿ. ಹಾಕ್ಕೊಂಬಿಟ್ಟು ಫ್ರೈ ಮಾಡ್ಕೊತೀನಿ. ನನ್ನ ಹತ್ರ ಒಂದು ಚಿಕ್ಕದು ಸೋಯಾ ಏನದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತೀನಿ. ಯಾಕಂದರೆ ಸೋಯಾ ಸಾಸ್ ಅಂತಂದರೆ ನಾವು ಕೇಳಿರ್ತೀರ ಅಂದ್ಕೊತೀನಿ. ಇದನ್ನೆಲ್ಲ ಹಾಕ್ತೀನಿ ನಾನು, ಯಾಕೆಂದರೆ ಒಂಚೂರು ಟೇಸ್ಟಿಗೆ ಕಲರಿಗೆ ಚೆನ್ನಾಗಿ ಬರುತ್ತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟೆಲ್ಲ ಫ್ರೈ ಮಾಡ್ಕೊಂಡಾದ್ಮೇಲೆ ಸೋಯಾ ಸಾಸ್ ಹಾಕ್ಕೊತೀನಿ. ಚೆನ್ನಾಗಿ ಕಾಣುತ್ತೆ. ಈ ಥರ ಮಾಡಿಕೊಡಿ ನಿಮ್ಮ ಮಕ್ಕಳಿಗೆ, ಚೆನ್ನಾಗಿರುತ್ತೆ. ನೀವು ಮಾಡ್ಕೊಂಡು ತಿನ್ನಿ. ಇದ್ರ ಜೊತೆಗೆ ಒಂಚೂರು ಚಿಲ್ಲಿ ಪೌಡ್ರ್ ಆ್ಯಡ್ ಮಾಡ್ತೀನಿ, ಚೆನ್ನಾಗಿರುತ್ತೆ. ಟೇಸ್ಟಿಗಾದರೂ ಆಯಿತು, ಕಲರಿಗಾದರೂ ಆಯಿತು. ಚಿಲ್ಲಿ ಹಾಕಿದ್ದೆ, ಬಟ್ ಪೌಡ್ರ್ ಒಂಚೂರು ಹಾಕ್ತೀನಿ, ಚೆನ್ನಾಗಿರುತ್ತೆ ಅಂತ. ಇವಾಗ ಮೊಟ್ಟೆನೆಲ್ಲ ಹಾಕ್ಕೊತೀನಿ, ಒಂದೊಂದೇ ಒಂದೊಂದೇ ಒಡೆದು ಹಾಕ್ಕೊತೀನಿ. ನೋಡಿ ಎಷ್ಟು ಚೆನ್ನಾಗಿರುತ್ತಲ್ವ ಎಗ್ ಬುರ್ಜಿ. ಯಾರಿಗೆಲ್ಲ ಇಷ್ಟ ಇಲ್ಲ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಎಗ್ ಬುರ್ಜಿ ಚಪಾತಿಗೆ, ರೈಸಿಗೆ ಎಲ್ಲ ಚೆನ್ನಾಗಿರುತ್ತೆ. ನನಗೂ ತುಂಬ ಇಷ್ಟ ಎಗ್ ಬುರ್ಜಿ ಅಂತಂದರೆ. ಎಷ್ಟು ಕೊಟ್ಟರು ತಿಂತೀನಿ, ಚೆನ್ನಾಗಿ ಮಾಡಿದರೆ ಮಾತ್ರ. ಎಲ್ಲನೂ ಒಟ್ಟಿಗೆ ಹಾಕ್ಕೊಂಡೆ ಮಿಕ್ಸ್ ಮಾಡ್ಕೊತೀನಿ. ಇದು ಸ್ವಲ್ಪ ಫ್ರೈ ಡ್ರೈ ಆಗೋದಕ್ಕೆ ಒಂದು ಐದು ಹತ್ತು ನಿಮಿಷ ಬೇಕು. ಚೆನ್ನಾಗಿ ಡ್ರೈ ಆಗಬೇಕಲ್ಲ, ಅಂಟು ಅಂಟ್ಕೊಥರ ಇರಬಾರ್ದು, ಒಂದಕ್ಕೊಂದು ಟಚ್ ಆಗೋ ಥರ ಇರಬಾರ್ದು, ಉಡಿ ಉಡಿಯಾಗಿರಬೇಕು. ಆ ಥರ ಇದ್ದರೆ ಆಗಿದೆ ಅಂತ ಅರ್ಥ. ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಇನ್ನೂ ಅಂಟ್ತಾ ಇತ್ತು ನೋಡಿ, ಇನ್ನೂ ಡ್ರೈ ಆಗಿಲ್ಲ. ಮತ್ತು ಇನ್ನೊಂದು ಸಲ ನೀಟಾಗಿ ಡ್ರೈ ಮಾಡ್ಕೊತೀನಿ. ಆಗಿಲ್ಲ. ಮತ್ತೆಲ್ಲ ನೀಟಾಗಿ ಡ್ರೈ ಮಾಡಿಕೊಂಡು ಆಮೇಲೆ ಒಂಚೂರು ಟೇಸ್ಟ್ ಹಂಗೆ ನೋಡ್ತೀನಿ. ಇವಾಗ ಆಗಿದೆ ಫೈನಲ್ ಆಗಿ. ನನ್ನ ಮಗನಿಗೆ ತಟ್ಟೆಗೆ ಹಾಕ್ಕೊಂಡು ರೈಸು ಮತ್ತು ಎಗ್ ಬುರ್ಜಿ ಎರಡನ್ನೂ ಹಾಕ್ಕೊಂಡು ಮಿಕ್ಸ್ ಮಾಡಿಸ್ಕೊಂಡು ತಿಂತೀನಿ, ತಿನ್ನಿಸ್ತೀನಿ. ನಾನು ಒಂಚೂರು ಫಸ್ಟೇ ಟೇಸ್ಟ್ ನೋಡ್ತೀನಿ ಅವನಿಗೆ ತಿನ್ಸೋಕ್ಕಿಂತ ಮುಂಚೆ. ತಿನ್ನಿಸ್ಬಿಟ್ಟು ಅವನ್ನ ಮಲಗಿಸ್ತೀನಿ, ಆಮೇಲೆ ನಾವು ಊಟ ಮಾಡ್ತೀವಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ. Thank you so much.